ಖಾಸಗಿ ಕಂಪನಿ ಡಿಫೆನ್ಸ್ ಕ್ರಾಂತಿ! ಇಂಡಿಯನ್ ಆರ್ಮಿಗೂ ಮುಂಚೆ ವಿದೇಶಕ್ಕೆ ಆಯುಧ, ದೇಸಿ ಫಿರಂಗಿಗೆ ಯುರೋಪ್ ಅಮೆರಿಕ ಚಿತ್ರ. ನಮಸ್ಕಾರ ಸ್ನೇಹಿತರೆ, ಅಮೆರಿಕ ಯುರೋಪ್ನ ಲಾಕ್ಹೀಡ್ ಮಾರ್ಟಿನ್, ದಸೋ, ಜನರಲ್ ಡೈನಮಿಕ್ಸ್ನಂತಹ ಖಾಸಗಿ ಡಿಫೆನ್ಸ್ ಕಂಪನಿಗಳು ಜಗತ್ತಿನ ಮ್ಯಾಪ್ ಅನ್ನೇ ಚೇಂಜ್ ಮಾಡ್ತಾ ಇದ್ರೆ, DRDO, HAL ನಂಥ ಸರ್ಕಾರಿ ಕಂಪನಿ ನಂಬಿರೋ ಭಾರತ ಈಗಲೂ ಇಂಪಾರ್ಟೆಂಟ್ ಆಯುಧಗಳಿಗೆ ವಿದೇಶಗಳ ಮುಂದೆ ಕೈ ಚಾಚೋ ಪರಿಸ್ಥಿತಿ ಇದೆ. ಆದರೆ ಇದೇ ಟೈಮ್ನಲ್ಲಿ ಸೈಲೆಂಟ್ ಆಗಿ ಒಂದು ಭಾರತೀಯ ಕಂಪನಿ 70ಕ್ಕೂ ಅಧಿಕ ರಾಷ್ಟ್ರಗಳಿಗೆ ಒಂದು ಟೈಪ್ ಆಫ್ ಒಂದು ರೀತಿಯ ಆಯುಧವನ್ನು ಸಪ್ಲೈ ಮಾಡ್ತಾ ಇದೆ. ಜಗತ್ತಿನ ಅತ್ಯಂತ ಅಡ್ವಾನ್ಸ್ಡ್ ಫಿರಂಗಿಯನ್ನ, ತೋಪುಗಳನ್ನು ತಯಾರು ಮಾಡ್ತಾ ಇದೆ. ಇವರ ಆಯುಧಗಳು ಇಂಡಿಯನ್ ಆರ್ಮಿ ಕೈ ಸೇರೋ ಮುಂಚೆನೆ ಯುರೋಪಿಯನ್ ಯೂನಿಯನ್ ರಾಷ್ಟ್ರಗಳಲ್ಲೂ ಗರ್ಜಿಸ್ತಾ ಇವೆ. ಸಾಲು ಸಾಲು ಆರ್ಡರ್ ಈ ಕಂಪನಿಯ ಬಾಗಿಲನ್ನ ತಡ್ತಾ ಇದೆ. ಹಾಗಿದ್ರೆ ಆ ಕಂಪನಿ ಯಾವುದು? ಭಾರತದ ಡಿಫೆನ್ಸ್ ಕಂಪನಿ ಅಮೆರಿಕದ ಜನರಲ್ ಡೈನಮಿಕ್ಸ್ ತರ, ಫ್ರಾನ್ಸ್ನ ದಸೋ ತರ ಗ್ಲೋಬಲ್ ಡಿಫೆನ್ಸ್ ಐಕಾನ್ ಆಗ್ತಿರೋದು ಹೇಗೆ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಜಗತ್ತಿನ ಅತಿದೊಡ್ಡ ForgingCompany. ಸ್ನೇಹಿತರೆ, ಫೋರ್ಜಿಂಗ್ ಅಂದ್ರೆ ಕುಲುಮೆ ಕೆಲಸ. ಹಾಗಂತ ಇದು ಮಚ್ಚು ಕೊಡ್ಲಿ ತಟ್ಟೋ ಕುಲುಮೆ ಕಂಪನಿ ಅಲ್ಲ. ಒಂದು ಕಾಲದಲ್ಲಿ ಸ್ಟೀಮ್ ಇಂಜಿನ್ನ ರೈಲು ಚಕ್ರದ ಶಾಫ್ಟ್ ಅಚ್ಚೊತ್ತಿ ಇವತ್ತು ಬಂಡೆಯಂತಹ ಯುದ್ಧ ವಾಹನ, ಜಗತ್ತಿನ ಮೋಸ್ಟ್ ಅಡ್ವಾನ್ಸ್ಡ್ ಫಿರಂಗಿ, ಮಿಸೈಲ್, ಫೈಟರ್ ಜೆಟ್ಗಳ ದೇಹವನ್ನ ಅಚ್ಚೊತ್ತುತ್ತಾ ಇರೋ BharatForge ಕಂಪನಿ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಜಗತ್ತಿನ ಅತಿದೊಡ್ಡ ForgingCompany. ಕೇವಲ ಭಾರತ ಅಲ್ಲ, ಜರ್ಮನಿ, ಸ್ವೀಡನ್, ಫ್ರಾನ್ಸ್, ಉತ್ತರ ಅಮೆರಿಕದಲ್ಲಿ ಒಟ್ಟು 12 ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನು ಕಟ್ಟಿರೋ ಹೆಮ್ಮೆಯ ಭಾರತೀಯ ಡಿಫೆನ್ಸ್ ಕಂಪನಿ. ಖುಷಿಯಾಗುತ್ತೆ ಈ ರೀತಿ ಇಂಡಿಯನ್ ಪ್ರೈವೇಟ್ ಕಂಪನಿಗಳು ಆ ಲೆವೆಲ್ಗೆ ಹೋದಾಗ. ಕೇವಲ ಇಂಡಿಯನ್ ಆರ್ಮಿ ಅಷ್ಟೇ ಅಲ್ಲ, United States Army, Israeli Defence Forces, ಹಾಗೆ ನ್ಯಾಟೋ ರಾಷ್ಟ್ರಗಳು ಬಳಸೋ Euro fighter, Typhoon FighterJets ಅನ್ನು ತಯಾರಿಸೋ BAE systems ಹಾಗೂ ರೋಲ್ಸ್ ರಾಯ್ ಕಂಪನಿಗಳು ಭಾರತ್ ಫೋರ್ಜ್ನ ಕ್ಲೈಂಟ್ಸ್. ಅಂದರೆ ಆ ಆರ್ಮಿಗಳು ಮತ್ತು ಕಂಪನಿಗಳಿಗೆ ಭಾರತ್ ಫೋರ್ಜ್ನ ಕಾಂಪೊನೆಂಟ್ಸ್ ಹೋಗ್ತಾ ಇವೆ. ಅಷ್ಟೇ ಯಾಕೆ, BharatForge ಆರ್ಟಿಲರಿ ಬಂದೂಕುಗಳು ಇಂಡಿಯನ್ ಆರ್ಮಿಗೆ ಕೈ ಸೇರೋ ಮುಂಚೆನೆ ಯುರೋಪ್ ತಲುಪ್ತಾ ಇವೆ. ನ್ಯಾಟೋ ರಾಷ್ಟ್ರಗಳಿಗೆ ಆರ್ಟಿಲರಿ ಆಗಲೇ ಜಗತ್ತಿನ ಅತ್ಯಂತ ಅಡ್ವಾನ್ಸ್ಡ್ ಫಿರಂಗಿ ಅಂತ ಹೇಳಿದ್ದು ಇದನ್ನೇ. BharatForge DRDO ಸಹಯೋಗದಲ್ಲಿ ನಿರ್ಮಿಸಿರುವ ಅಡ್ವಾನ್ಸ್ಡ್ ಟೋಡ್ ಆರ್ಟಿಲರಿ ಬಂದೂಕು ಅಥವಾ ATAGs ಕಳೆದ ವರ್ಷ ಯುರೋಪ್ಗೆ ಎಕ್ಸ್ಪೋರ್ಟ್ ಆಗಿವೆ ಅಂತ ಕಂಪನಿಯ ಚೇರ್ಮನ್ ಬಾಬಾ ಕಲ್ಯಾಣಿ ಹೇಳಿದ್ದಾರೆ. ATAGs ಚಿತ್ರವನ್ನು ನೀವು ಸ್ಕ್ರೀನ್ ಮೇಲೂ ಕೂಡ ನೋಡ್ತಿರ್ಬೋದು. ಈ ಫಿರಂಗಿಯಿಂದ ಸಿಡಿಯೋ ಕಾಡತೂಸು ಅಂದರೆ ಸ್ಫೋಟಕ 48 ಕಿಲೋಮೀಟರ್ ದೂರ ಹಾರುತ್ತೆ. ಕಂಪ್ಯಾರಿಸನ್ಗೆ ಹೇಳಬೇಕು ಅಂದರೆ ಇಂಡಿಯನ್ ಆರ್ಮಿ ಬಾರ್ಡರ್ನಲ್ಲಿ ಕೇವಲ ಈ ಫಿರಂಗಿ ಇಟ್ಕೊಂಡೆ ಲಾಹೋರ್ ನಗರದ ನೌಕಾನೆಲೆ ಅಥವಾ ಉಗ್ರರ ಅಡಗುದಾಣವನ್ನು ಉಡಾಯಿಸಬಹುದು.
155 ಮಿಲಿಮೀಟರ್ ಆರ್ಟಿಲರಿ ಬಂದೂಕು ಕೆಟಗರಿಯಲ್ಲಿ ಇಷ್ಟು ರೇಂಜ್ ಹೊಂದಿರೋ ಫಿರಂಗಿ ಇನ್ನೊಂದಿಲ್ವೇ ಇಲ್ಲ. ಇದೇ ಕಾರಣಕ್ಕೆ 18 ATAGs ಸೇರಿ 100 ಬಂದೂಕುಗಳನ್ನು ಯುರೋಪಿಯನ್ ರಾಷ್ಟ್ರಗಳು ಖರೀದಿ ಮಾಡಿವೆ. ಆದರೆ ಆ ರಾಷ್ಟ್ರ ಯಾವುದು ಅನ್ನೋದು ಇನ್ನೂ ಕೂಡ ಕಾನ್ಫಿಡೆನ್ಷಿಯಲ್, ರಿವೀಲ್ ಮಾಡಿಲ್ಲ, ಕಂಪನಿ ಬಯಲು ಮಾಡಿಲ್ಲ. ಆದರೆ ಜಗತ್ತಿನಾದ್ಯಂತ ಸಾಕಷ್ಟು ದೇಶ BharatForge ಬಂದೂಕುಗಳನ್ನು ಖರೀದಿ ಮಾಡೋಕೆ ಮುಂದೆ ಬಂದಿವೆ ಅಂತ ಬಾಬಾ ಕಲ್ಯಾಣಿ ಹೇಳಿದ್ದಾರೆ. ಅಲ್ಲದೆ 2030ರ ಹೊತ್ತಿಗೆ ಜಗತ್ತಿನ ಅತಿದೊಡ್ಡ ಆರ್ಟಿಲರಿ ಉತ್ಪಾದಕ ಕಂಪನಿ ಆಗ್ತೀವಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಬಂದೂಕು ATAGs ಬಿಟ್ರೆ ಈ ಕಂಪನಿ ಬತ್ತಳಿಕೆಯಲ್ಲಿ ಇನ್ನೂ ಏನೇನಿದೆ? ಭಾರತದ ಅತಿದೊಡ್ಡ ಆಟೋಮೊಬೈಲ್ ಕಾಂಪೊನೆಂಟ್ ಕಂಪನಿ. ಎಸ್ ಸ್ನೇಹಿತರೆ, ಇತ್ತೀಚೆಗೆ ಆಟೋಮೊಬೈಲ್ ಕಾಂಪೊನೆಂಟ್ ಮೇಲೆ ಟ್ರಂಪ್ 25% ಟ್ಯಾರಿಫ್ ಹಾಕಿದಾಗ ಜಾಸ್ತಿ ಫೋಕಸ್ನಲ್ಲಿದ್ದಿದ್ದೇ BharatForge ಷೇರುಗಳು. ಯಾಕಂದರೆ ಇದು ಭಾರತದ ಅತಿದೊಡ್ಡ ಆಟೋಮೊಬೈಲ್ ಕಾಂಪೊನೆಂಟ್ ತಯಾರಕ ಹಾಗೂ ಎಕ್ಸ್ಪೋರ್ಟ್ ಕಂಪನಿ. ಜೊತೆಗೆ ವಾಹನಗಳ ಚಾಸೀಸ್ ತಯಾರಿಕೆಯಲ್ಲಿ ಜಗತ್ತಿನ ಲೀಡಿಂಗ್ ಕಂಪನಿಗಳಲ್ಲಿ ಒಂದು. ಅದರಲ್ಲೂ ಇತ್ತೀಚಿನ ವರ್ಷಗಳಲ್ಲಿ ಟಾಟಾ, ಮಹೀಂದ್ರಾ, ಅಶೋಕ್ ಲೇಲ್ಯಾಂಡ್ಗೆ ಸೆಡ್ಡು ಹೊಡೆದು ಇಂಡಿಯನ್ ಆರ್ಮಿಗೆ ವಾಹನ ಸಪ್ಲೈ ಮಾಡ್ತಿದ್ದಾರೆ. ಇತ್ತೀಚೆಗೆ BharatForge subsidiary Kalyani Strategic Systems Limited ಅನ್ನೋ ಕಂಪನಿ, ಇದೆಲ್ಲ ಕಲ್ಯಾಣಿ ಗ್ರೂಪ್ನ ಕಂಪನಿಗಳೆಲ್ಲವೂ ಕೂಡ ಮಾರ್ಗ್ 45 ಮೊಬೈಲ್ ಬಂದೂಕು ಸಿಸ್ಟಮನ್ನು ಡಿಸ್ಪ್ಲೇ ಮಾಡಿದೆ. ನಾವು ಆಗಲೇ ಹೇಳಿದ ATAGs ನಿಂತಿದ್ದಾಗ ಮಾತ್ರ ಫೈರ್ ಮಾಡ್ಬೋದು. ಆದರೆ ಈ ಮಾರ್ಗ್ 45 ರಸ್ತೆಯಲ್ಲಿ ಹೋಗುವಾಗಲೇ ಆಕ್ಯುರೇಟ್ ಆಗಿ 36 ಕಿಲೋಮೀಟರ್ ಪ್ಲಸ್ ದೂರದ ಟಾರ್ಗೆಟನ್ನು ಹೊಡಿಬಹುದು. ಈ ರೀತಿಯ ಮೊಬೈಲ್ ಆರ್ಟಿಲರಿ ಜಗತ್ತಿನಾದ್ಯಂತ ಈಗಷ್ಟೇ ಅಭಿವೃದ್ಧಿ ಹಂತದಲ್ಲಿವೆ. ಈ ಪೈಕಿ ಮಾರ್ಗ್ 45 ಕೂಡ ಒಂದು. ಇಷ್ಟೇ ಅಲ್ಲ, ಈಗ ಆಲ್ರೆಡಿ ಇಂಡಿಯನ್ ಆರ್ಮಿ ಬಳಿ ಇರೋ KalyaniM4 ನೀವು ಕೂಡ ನೋಡಿರ್ಬೋದು. ಇದು ಇನ್ಫೆಂಟ್ರಿ ಕಾಂಬ್ಯಾಟ್ ವೆಹಿಕಲ್. ಅಂದರೆ ಯುದ್ಧ ಭೂಮಿಯಲ್ಲಿ ಸೈನಿಕರು ಇದರೊಳಗೆ ಸೇಫ್ ಆಗಿ ನಿಂತ್ಕೊಂಡೇ ಮೂವಿಂಗ್ನಲ್ಲೇ ವೈರಿಯನ್ನು ಉಡಾಯಿಸ್ಬೋದು. ಈ ರೀತಿಯ ಸಾಕಷ್ಟು ಇನ್ಫೆಂಟ್ರಿ ಕಾಂಬ್ಯಾಟ್ ವಾಹನ ತಯಾರಿಕೆಗೆ BharatForge ಸೌತ್ ಆಫ್ರಿಕಾದ ಪ್ಯಾರಾಮೌಂಟ್ ಗ್ರೂಪ್ಸ್ ಜೊತೆಗೆ ಕೊಲಾಬರೇಷನ್ ಮಾಡಿಕೊಂಡಿದೆ. ಅಷ್ಟು ಮಾತ್ರ ಅಲ್ಲ, BharatForge ವಾಹನಗಳಿಗೆ ಬಂದೂಕಿನ ಸಿಸ್ಟಮ್ಸ್ ಅನ್ನ ಇಂಟಿಗ್ರೇಟ್ ಮಾಡೋದ್ರಲ್ಲೂ ಎಕ್ಸ್ಪರ್ಟ್. ಇದು ನೋಡಿ, ಯುದ್ಧ ಟ್ಯಾಂಕ್ಗಳ ಮೇಲೆ ಈ ರೀತಿ 360 ಡಿಗ್ರಿ ಸುತ್ತೋ ಬಂದೂಕಿರುತ್ತಲ್ಲ, ಇದನ್ನ ಟ್ಯಾರೆಟ್ ಸಿಸ್ಟಮ್ ಅಂತ ಹೇಳ್ತಾರೆ. BharatForge ಟ್ಯಾರೆಟ್ ಸಿಸ್ಟಮ್ಗಳಿಗೆ ವಿದೇಶಗಳಲ್ಲೂ ಕೂಡ ಬೇಡಿಕೆ ಇದೆ. ಜೊತೆಗೆ ಈ ಕಂಪನಿ ಆಂಟಿ ಡ್ರೋನ್ ಸಿಸ್ಟಮ್ಗಳನ್ನು ವಾಹನಗಳ ಮೇಲೆ ಇಂಟಿಗ್ರೇಟ್ ಮಾಡಿ mobile anti drone system ready ಮಾಡ್ತಾ ಇದೆ. ಅಲ್ಲದೆ UAV, unmanned aerial vehicle ಅಥವಾ ಡ್ರೋನ್ಗಳಿಗೆ ಇಂಟಿಗ್ರೇಟ್ ಮಾಡೋ ಬಂದೂಕು ಸಿಸ್ಟಮ್ ತಯಾರಿಸ್ತಾರೆ, ಅದು ಕೂಡ ಎಕ್ಸ್ಪೋರ್ಟ್ ಕ್ವಾಲಿಟಿಯಲ್ಲಿ. ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ BHEL ಜೊತೆ ಸೇರಿ marine gas turbine engine ready ಮಾಡ್ತಿರೋದು. ಇದು ಯಾವುದೋ ಟ್ರಕ್ ಇಂಜಿನ್ ಅಲ್ಲ, ಇಂಡಿಯನ್ ನೇವಿ ಹಡಗುಗಳಿಗೆ ರೆಡಿ ಮಾಡ್ತಿರೋ ಇಂಜಿನ್. ಇದುವರೆಗೆ ಯುಕ್ರೇನ್ನ ಜೋರಿಯಾ ಕಂಪನಿ ಭಾರತಕ್ಕೆ ಮರೈನ್ ಇಂಜಿನ್ ಸಪ್ಲೈ ಮಾಡ್ತಾ ಇದ್ರು. ಆ ಕಂಪನಿ ಮೇಲಿನ ಡಿಪೆಂಡೆನ್ಸಿ ಕಮ್ಮಿ ಮಾಡೋ ಜವಾಬ್ದಾರಿ BharatForge ಮುಂದೆ ಬಂದಿದೆ, ನಾವು ಹೊತ್ಕೊಂತೀವಿ ಅಂತ.
ಅಲ್ಲದೆ ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಸಣ್ಣ ಮೋಟಾರ್ಸ್, ಫಿರಂಗಿಗಳಲ್ಲಿ ಬಳಸೋ ಕಾಡತೂಸುಗಳ ಕಸ್ಟಮರ್ಸ್ ತುಂಬಾ ಜನ ಇದ್ದಾರೆ. BharatForge ಪೋರ್ಟ್ಫೋಲಿಯೋ 70ಕ್ಕೂ ಅಧಿಕ ರಾಷ್ಟ್ರಗಳಿಗೆ ವಿಸ್ತರಣೆಯಾಗಿದೆ. ಈ ಆಯುಧಗಳಿಂದಲೇ, ಸಣ್ಣ ಆಯುಧಗಳಿಂದಲೇ ನ್ಯಾಟೋ, ಆಫ್ರಿಕನ್ ಯೂನಿಯನ್, ಆಗ್ನೇಯ ಏಷ್ಯನ್ ರಾಷ್ಟ್ರಗಳಿಗೆ ಟ್ಯಾರೆಟ್ ಸಿಸ್ಟಮ್ ಹಾಗೂ ಸಣ್ಣ ಆಯುಧಗಳನ್ನು ಸಪ್ಲೈ ಮಾಡ್ತಿದ್ದಾರೆ. ಹಾಗೆ DRDO ತಯಾರಿಸೋ ಮಿಸೈಲ್ಗಳಿಗೆ BharatForge ಕಾಂಪೊನೆಂಟ್ ಸಪ್ಲೈ ಮಾಡುತ್ತೆ. ಇಸ್ರೇಲ್, ಅಮೆರಿಕ, ದಕ್ಷಿಣ ಕೊರಿಯಾಗೂ ಆರ್ಟಿಲರಿ ಕಾಂಪೊನೆಂಟ್ ಸಪ್ಲೈ ಮಾಡ್ತಾರೆ. ಇಸ್ರೇಲ್ನ ಫೇಮಸ್ ಎಲ್ಬಿಟ್ ಸಿಸ್ಟಮ್ಸ್ ಅಂದರೆ ಹರ್ಮಿಸ್ ಡ್ರೋನ್ಗಳು, ಎಂಬ್ರಾಯರ್ ಹೆಲಿಕಾಪ್ಟರ್ ತಯಾರಿಸೋ ಎಲ್ಬಿಟ್ ಸಿಸ್ಟಮ್ ಜೊತೆಗೆ, ಅಂದರೆ ಹರ್ಮಿಸ್ ಡ್ರೋನ್ಗಳು, ಎಂಬ್ರಾಯರ್ ಹೆಲಿಕಾಪ್ಟರ್ ತಯಾರಿಸೋ ಎಲ್ಬಿಟ್ ಸಿಸ್ಟಮ್ಸ್ ಜೊತೆಗೆ R&Dಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಯುಕ್ರೇನ್ ಯುದ್ಧಕ್ಕೆ ಆಯುಧ ಸಪ್ಲೈ ಮಾಡ್ತಿರೋ ಯುರೋಪಿಯನ್ ರಾಷ್ಟ್ರಗಳಲ್ಲಿ ರಕ್ಷಣಾ ಉತ್ಪಾದನೆಯ ಶಾರ್ಟೇಜ್ ಬಂದಿದೆ. ಅಲ್ಲಿ ಟೆಕ್ನಾಲಜಿ ಇದೆ, ಆದರೆ ಯುದ್ಧ ಕಾರಣದಿಂದ ಉತ್ಪಾದನೆ ಸರಿಯಾಗಿ ಆಗ್ತಾ ಇಲ್ಲ. ಈ ಅವಕಾಶ ಬಳಸಿಕೊಂಡು ಬ್ರಿಟಿಷ್, ಫ್ರಾನ್ಸ್, ಅಮೆರಿಕನ್ ಸೇನೆಗಳಿಗೆ ಸಪ್ಲೈಯರ್ಗಳಾಗ್ತೀವಿ ಅಂತ ಕಲ್ಯಾಣಿ ಗ್ರೂಪ್ಸ್ನ ಬಾಬಾ ಕಲ್ಯಾಣಿ ಹೇಳಿದ್ದಾರೆ. 63,000 ಕೋಟಿಯ ಕಂಪನಿ. ಎಸ್ ಸ್ನೇಹಿತರೆ, ಅಟ್ ಪ್ರೆಸೆಂಟ್ BharatForge ಮಾರುಕಟ್ಟೆ ಮೌಲ್ಯ 63,000 ಕೋಟಿ ರೂಪಾಯಿ. 2023-24ರಲ್ಲಿ ಕಂಪನಿಯ ಒಟ್ಟು ಆದಾಯ 15,000 ಕೋಟಿ ರೂಪಾಯಿಗಿಂತ ಜಾಸ್ತಿ ಇದೆ. ಈ ಪೈಕಿ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ನಿಂದ 1,200 ಕೋಟಿ ರೂಪಾಯಿಗೂ ಹೆಚ್ಚು ಬಂದಿದೆ. ರಕ್ಷಣಾ ವಿಭಾಗದಲ್ಲಿ ಕಳೆದ 5 ವರ್ಷಗಳಲ್ಲಿ ಕಂಪನಿಯ ಬೆಳವಣಿಗೆ 32% ಇದೆ CAGR. ಮೊನ್ನೆಯಷ್ಟೇ ರಕ್ಷಣಾ ಇಲಾಖೆ BharatForge ಜೊತೆಗೆ ಬರೋಬ್ಬರಿ 4,140 ಕೋಟಿ ರೂಪಾಯಿಗಳ ರಕ್ಷಣಾ ಒಪ್ಪಂದ ಮಾಡಿಕೊಂಡಿದೆ. ಇದುವರೆಗೆ ಕಂಪನಿಗೆ ಸಿಕ್ಕಿರೋ ಅತಿದೊಡ್ಡ ಸ್ವದೇಶಿ ರಕ್ಷಣಾ ಕಾಂಟ್ರಾಕ್ಟ್ ಇದು. ಜೊತೆಗೆ ಇದೇ ಮೊದಲ ಬಾರಿಗೆ ದೊಡ್ಡ ಸಂಖ್ಯೆಯಲ್ಲಿ ಇಂಡಿಯನ್ ಆರ್ಮಿ BharatForge ATAGs ಅನ್ನ ಖರೀದಿ ಮಾಡ್ತಿದೆ. ಸುಮಾರು 307 ಆರ್ಟಿಲರಿ, ಬಂದೂಕು ಟೋ ಮಾಡೋ ವಾಹನ ಮುಂತಾದ ಆಯುಧಗಳನ್ನು ಖರೀದಿ ಮಾಡ್ತಿದ್ದಾರೆ. 1961ರಲ್ಲಿ ಆಗಲೇ ಹೇಳಿದ ಹಾಗೆ ಕೇವಲ ರೈಲು ಬಂಡಿಯ ಶಾಫ್ಟ್ ತಯಾರಿಕೆಗೆ ಶುರುವಾದ ಕಂಪನಿ 70ರ ದಶಕದಲ್ಲೇ ಏಷ್ಯಾದ ಅತಿದೊಡ್ಡ ಆಟೋಮೊಬೈಲ್ ಬಿಡಿಭಾಗ ತಯಾರಿಸೋ ಕಂಪನಿಯಾಗಿ ಬೆಳೀತು. ಡಿಫೆನ್ಸ್ ಸೆಕ್ಟರ್ಗೆ ಎಂಟ್ರಿ ಕೊಟ್ಟು ಕೇವಲ 13-14 ವರ್ಷ ಆಗಿದೆ ಅಷ್ಟೇ, ಆಲ್ರೆಡಿ ನ್ಯಾಟೋ ರಾಷ್ಟ್ರಗಳಿಗೆ ಶಸ್ತ್ರಾಸ್ತ್ರ ಸಪ್ಲೈ ಮಾಡೋ ಮಟ್ಟಿಗೆ ಮುಂದುವರೆದಿದ್ದಾರೆ. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಅಮೆರಿಕದ AM general company KalyaniGroups ಜೊತೆಗೆ ಅಗ್ರಿಮೆಂಟ್ ಮಾಡಿಕೊಂಡಿದೆ. ಅದು ಕೂಡ BharatForge ಆರ್ಟಿಲರಿ ಸಪ್ಲೈ ಮಾಡೋ ಒಪ್ಪಂದ. ಸೊ ಭಾರತಕ್ಕೆ ದೊಡ್ಡ ಪ್ರಮಾಣದಲ್ಲಿ ಆಯುಧ ಸಪ್ಲೈ ಮಾಡೋ ಅಮೆರಿಕಾಗೆ ಮೊದಲ ಬಾರಿಗೆ ಭಾರತ ಆರ್ಟಿಲರಿ ಸಪ್ಲೈ ಮಾಡೋಕೆ ಹೊರಟಿದೆ. DRDO ಅಲ್ಲ, HAL, BL, Tata, Adani, Ambani ಅಲ್ಲ. ಈ BharatForge ಅಪರಿಚಿತ ಅಲ್ಲ, ತುಂಬ ಶೇರ್ ಮಾರ್ಕೆಟ್ನಲ್ಲಿರೋರಿಗೆ ಗೊತ್ತಿರುತ್ತೆ. ಡಿಫೆನ್ಸ್ ಸೆಕ್ಟರ್ನಲ್ಲಿ, ಆಟೋ ಪಾರ್ಟ್ ಸೆಕ್ಟರ್ನಲ್ಲಿ ತುಂಬ ಇಂಪಾರ್ಟೆಂಟ್ ಪ್ಲೇಯರ್ ಅಂತ. ಅದು ಬಿಟ್ಟು ಉಳಿದವರಿಗೆ ಅಷ್ಟೊಂದು ಪರಿಚಿತವಿಲ್ಲದ ಈ BharatForge ಈ ಸಾಧನೆ ಮಾಡ್ತಾ ಇದೆ. ಇದ್ರ ಬಗ್ಗೆ ಕ್ವಿಕ್ ಆಗಿ ನಿಮಗೆ ಒಂದಷ್ಟು ಮಾಹಿತಿ ಕೊಡೋ ಪ್ರಯತ್ನವನ್ನು ಮಾಡಿದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.